ಅಥಣಿ ತಾಲೂಕಿನಲ್ಲಿ ಹುಡುಕೋ ಕಾಲೋನಿ ಇದ್ದು ಈಗ ಹುಡುಕೋ ಸಿಟಿ ನಿರ್ಮಾಣವಾಗಿದೆ. ಆ ಕಾಲೋನಿಯಲ್ಲಿ ಹಲವಾರು ವರ್ಷಗಳಿಂದ ಸಾವಿರಾರು ಕುಟುಂಬಗಳು ವಾಸ ಮಾಡ್ತಾ ಇದ್ರೂ ಕೂಡ ಇಲ್ಲಿವರೆಗೂ ಯಾವ ಅಭಿವೃದ್ಧಿ ಕೆಲಸವಾಗದೆ ನಿವಾಸಿಗಳು ಕಂಗಾಲಾಗಿದ್ದಾರೆ. ಅಲ್ಲದೆ ಇದು ಅಥಣಿ ಪಟ್ಟಣಕ್ಕೆ ಬರುವಂತಹ ರಸ್ತೆಯಾಗಿದ್ದು ದಿನನಿತ್ಯ ಸಾಕಷ್ಟು ವಾಹನಗಳು ಓಡಾಡುವುದು ಕೂಡ ಸಹಜವಾದ ವಿಚಾರ. ಆದರೆ ಇಲ್ಲಿ ರಸ್ತೆ ಅಭಿವೃದ್ಧಿ ಕಾಣದೆ ರಸ್ತೆಯ ಅಕ್ಕಪಕ್ಕ ವಾಹನ ಸವಾರರಿಗೆ ರಕ್ಷಣೆಯೂ ಇಲ್ಲದಂತಾಗಿದೆ. ಇದರಿಂದ ವಾಹನ ಸವಾರರು ಬಿದ್ದು ಅನೇಕ ಅಪಘಾತಗಳು ಸಂಭವಿಸಿದ್ದು ಗಾಯವಾಗಿರುವಂತಹ ಘಟನೆಗಳು ಕೂಡ ಸಾಕಷ್ಟು ನಡೆದಿವೆ. ಅಷ್ಟೇ ಅಲ್ಲದೆ ಚಿಕ್ಕ ಚಿಕ್ಕ ಮಕ್ಕಳು ದಿನನಿತ್ಯ ಅದೇ ಜಾಗದಿಂದ ಶಾಲೆಗೆ ಹೋಗೋದು ಕೂಡ ಸಹಜವಾದ ವಿಷಯ. ಈಗ ಅದೇ ಜಾಗದಲ್ಲಿ ನಾವು ನೋಡಿಕೊಂಡಾಗ ಅಲ್ಲಿ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ನೀರು ಸರಾಗವಾಗಿ ಹರಿಯದೆ ಕೊಳಚೆ ನೀರು ರಸ್ತೆಯಲ್ಲೇ ನಿಂತು ಗಬ್ಬೆದ್ದು ನಾರುತ್ತಿದೆ. ಇದರಿಂದ ಸಾಂಕ್ರಾಮಿಕ ರೋಗಗಳು ಹರಡುವಂತಹ ಭೀತಿಯಲ್ಲಿ ಜನರು ವಾಸ ಮಾಡುತ್ತಿದ್ದಾರೆ. ಈ ಕಾರಣಕ್ಕಾಗಿ ಅಲ್ಲಿರುವ ಜನರು ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ದಾರೋ ಇಲ್ಲ ಸತ್ತಿದ್ದಾರೋ ಅಥವಾ ಕಾಣೆಯಾಗಿದ್ದಾರೋ ಏನೋ ಗೊತ್ತಾಗುತ್ತಿಲ್ಲ ಎಂಬ ಪ್ರಶ್ನೆಗಳು ಮೂಡಿವೆ. ಇನ್ನು ಈ ನಗರಕ್ಕೆ ಸಂಬಂಧಪಟ್ಟ ಸದಸ್ಯರು ಕೂಡ ಈ ಸಮಸ್ಯೆಗಳನ್ನ ನೋಡಿಕೊಂಡು ಹೀಗೆ ಸುಮ್ಮನೆ ಕೂತಿದ್ದಾರಲ್ವೋ ಅಥವಾ ಇದನ್ನ ಕಂಡು ಕಾಣದಂತೆ ಜಾಣ ಕುರುಡುತನವನ್ನ ಪ್ರದರ್ಶನ ಮಾಡುತ್ತಿದ್ದಾರೆ ಅಂತ ನಿವಾಸಿಗಳು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಮುಂದಾದರೂ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಜಾಗದಲ್ಲಿ ಅಭಿವೃದ್ಧಿಗಾಗಿ ದಿಟ್ಟ ಹೆಜ್ಜೆ ಇಡಬೇಕು. ಇಲ್ವಾದಲ್ಲಿ ಅಲ್ಲಿರುವಂತಹ ನಿವಾಸಿಗಳು ಇವರಿಗೆ ಪೊರಕೆ ಏಟು ಕೊಡೋದಂತೂ ಖಚಿತ. ಹಾಗಾಗಿ ಬೇಗನೆ ಜಾಗರೂಕರಾಗಿ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು ಎಂಬುದು ನಾಗರಿಕರ ಮಾತಾಗಿದೆ.